ಯಾರಿಗೂ ರಾಷ್ಟ್ರ ಇಡೀ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲ್ವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ ಯಾರಿಗೂ ನನ್ನ ಹೆಸರು ಅಂತ ಆಗಲಿ ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದರೆ ಮೈಸೂರು ಸಿಟಿ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು ನನಗೆ ಬೇಡ ನನಗೆ ಅಂತಂದರೆ ಬಿಕಾಸ್ ಡಾಕ್ಟ್ರು ಡಾಕ್ಟರೇಟ್ ತಕೊಳ್ಳ್ಯತೆ ನನಗಿಲ್ಲ ಅಂತ ನಿಮ್ಮ ಅಭಿಪ್ರಾಯ ಅದಕ್ಕೆ ಬೇರೆ ಎಷ್ಟಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡದಲ್ಲಿ ನನಗೇನು ಗೊತ್ತೂ ಇಲ್ಲ ನಾನು ಕೇಳು ಇಲ್ಲ ಯಾರುವೆ ನನ್ನ ಜೊತೆ ಮಾತಾಡೂ ಇಲ್ಲ ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ ಸರ್ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಕನ್ಫ್ಯೂಷನ್ ಏನಿದೆ ನಡೆಯುತ್ತೆ